ಸೋಮಸೂರ್ಯೋಪರಾಗೆ ಚ ಪುಷ್ಯರ್ಕಾದಿ ಸಮಾಗಮೆ ಯೋನುತ್ತಮಮಿದಂ ಸ್ತೋತ್ರಂ ಅಷ್ಟೋತ್ತರ ಶತಂ ಜಪೇತ್. ಭೂತ ಪ್ರೇತ ಪಿಶಾಚಾದಿ ಪೀಡಾನ ತಸ್ಯ ನ ಜಾಯತೆ. ಏತತ್ ಸ್ತೋತ್ರಂ ಸಮುಚ್ಚಾರ್ಯ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಮ್ಮಮನೆಯ ಮನದ ಮುದ್ದು ರಾಯರಿಗೆ ನಾನು ಯಾವ ರೀತಿಯಾಗಿ ಸೇವೆನ ಸಲ್ಲಿಸಿದೆ, ಹಾಗೆ ನನಗೆ ಆದ ಅನುಭವಗಳನ್ನ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ರಾಘವೇಂದ್ರ ಸ್ವಾಮಿಗಳು ಇವತ್ತು ನಮ್ಮನೇಲಿ. ಎಷ್ಟು ಬಾರಿ ನೋಡಿದ್ರು ನೋಡಬೇಕು ನೋಡಬೇಕು ಅಂತ ಅನ್ನಿಸ್ತಿತ್ತು, ಅಷ್ಟು ಮುದ್ದಾಗಿ ಕಾಣಿಸ್ತಿದ್ರು. ನಾನು ಅಂದ್ಕೊಂಡ ಸಮಯಕ್ಕೆ ಪೂಜೆನ ಸಲ್ಲಿಸ್ದೆ ಮನೇಲಿ. ಹಾಗೆ ರಾಯರಿಂದ ಮತ್ತು ತಾಯಿ ಚಾಮುಂಡೇಶ್ವರಿ ಅಮ್ಮನವರಿಂದ ಹೆಚ್ಚಿನ ಆಶೀರ್ವಾದನ ಪಡ್ಕೊಂಡೆ. ಗೊತ್ತಿಲ್ಲ, ರಾಯರು ಒಂದು ಸಲ ಆಶೀರ್ವಾದ ಮಾಡಿದ್ರೆ ಸಾಕು ಅಂತ ಕಾಯ್ತಿರೋ ಸಮಯದಲ್ಲಿ ನಾವು ಕೇಳದೇ ಇದ್ರೂ ಬಾರಿ ಬಾರಿ ಆಶೀರ್ವಾದ ಮಾಡಿದಾಗ ಎಲ್ಲಿಲ್ಲದ ಒಂದು ರೀತಿ ಸಂತೋಷ ಅನ್ನೋದು ಆಗುತ್ತೆ. ಅದೇ ರೀತಿ ಇವತ್ತು ತುಂಬ ಖುಷಿ ಆಯಿತು. ರಾಯರಂತೂ ಪೂಜೆಗೂ ಮುಂಚೆಯಿಂದ ಪೂಜೆ ಆಗೋವರೆಗೂ ಕೂಡ ಆಶೀರ್ವಾದ ಮಾಡ್ತಾನೆ ಇದ್ರು. ಕೊನೆಗೆ ಪ್ರದಕ್ಷಿಣೆ ನಮಸ್ಕಾರನ ಮಾಡಿ ಅವ್ರ ಹತ್ರ ಆಶೀರ್ವಾದ ಪಡ್ಕೊಳ್ಳೋ ಸಮಯದಲ್ಲೂ ಕೂಡ ಕಾಮಧೇನುವಿಂದ ಆಶೀರ್ವಾದ ಮಾಡಿದ್ರು. ಒಂದು ರೀತಿ ಖುಷಿ, ನಾವು ಪೂಜೆ ಸಲ್ಲಿಸಿ ರಾಯರಿಂದ ಆಶೀರ್ವಾದ ತಗೊಂಡಾಗ ಆಗುತ್ತಲ್ಲ, ಆ ಖುಷಿಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಖುಷಿ ಆಗುತ್ತೆ ನನಗೆ. ಇವತ್ತು ಅದೇ ರೀತಿ ಆಯಿತು. ವಾರ ವಾರ ಕೂಡ ಅಷ್ಟೇ ರಾಘವೇಂದ್ರ ಸ್ವಾಮಿಗಳು ಯಾವತ್ತೂ ನನಗೆ ಆಶೀರ್ವಾದ ಮಾಡಿಲ್ಲ ಅನ್ನೋ ಹಾಗಿಲ್ಲ. ಪ್ರತಿನಿತ್ಯ ಹೇಗೆ ಆಶೀರ್ವಾದ ಮಾಡ್ತಾರೋ ಅದಕ್ಕಿಂತ 2 ಪಟ್ಟು ಗುರುವಾರ ಅಂತ ಬಂದಾಗ ಹೆಚ್ಚಿನ ಆಶೀರ್ವಾದನ ಮಾಡ್ತಾರೆ. ತುಂಬ ಚೆನ್ನಾಗಾಯಿತು. ಮನೇಲೂ ಕೂಡ ರಾಯರ ಸೇವೆ, ಅಭಿಷೇಕ ಮಾಡ್ದು, ಮತ್ತು ರಾಯರಿಗೆ ಗುರುಸ್ತೋತ್ರನ ಹೇಳ್ದೆ, ಹನುಮಾನ್ ಚಾಲೀಸ್ ಹೇಳಿದೆ, ಭಗವದ್ಗೀತೆ ಅಂತೂ ಇವತ್ತು 3 ಬಾರಿ ಹೇಳ್ಕೊಂಡೆ. ವಿಗ್ರಹಗಳೆಲ್ಲ ತೊಳಿತಿರೋ ಟೈಮಲ್ಲಿ, ಅಭಿಷೇಕ ಎಲ್ಲ ಆದಮೇಲೆ ಜಿಡ್ಡಿರುತ್ತಲ್ಲ, ಅದನ್ನೆಲ್ಲ ವಾಶ್ ಮಾಡೋ ಟೈಮಲ್ಲಿ ನಾನು ನನಗೆ ತಿಳಿದೆ ಒಂದು 3 ಬಾರಿ ಭಗವದ್ಗೀತೆನ ಹೇಳ್ತಾನೆ ಇದ್ದೆ. ಒಂದು ರೀತಿ ತುಂಬ ಚೆನ್ನಾಗಿತ್ತು. ಮತ್ತು ದುರ್ಗಾ ಸ್ತೋತ್ರನ ಹೇಳ್ಕೊಂಡೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಮನೇಲಿ ಪೂಜೆ ಮತ್ತು ರಾಯರ ಆಶೀರ್ವಾದ. ಒಂದು ಹಾಫ್ ಆನ್ ಅವರ್ ಲೇಟಾಗಿ ಎದ್ದೆ. ರೆಗ್ಯುಲರ್ ಆಗಿ ಅಷ್ಟೇ ಯಾವ ಟೈಮ್ಗೆ ಹೇಳ್ತಿದ್ದೆ ಅದಕ್ಕಿಂತ ಸ್ವಲ್ಪ ಲೇಟಾಗಿ ಎದ್ದೆ. ಎದ್ದ ತಕ್ಷಣ ನಾನು ರಾಯರ ಹತ್ರ ಕೈ ಮುಗ್ದು ಬೇಡ್ಕೊಂಡೆ, ಸ್ವಾಮಿ ಪೂಜೆ ಚೆನ್ನಾಗಾಗಲಿ, ಈ ರೀತಿ ಒಂದು ಹಾಫ್ ಆನ್ ಅವರ್ ಲೇಟಾಗಿ ಎದ್ಬಿಟ್ಟಿದ್ದೀನಿ, ನಾನು ಅಂದ್ಕೊಂಡಿದ್ದ ಟೈಮ್ಗೆ ಕರೆಕ್ಟಾಗಿ ನಿಮಗೆ ಸೇವೆ ಸಲ್ಲಿಸೋಕ್ಕಾಗುತ್ತೋ ಇಲ್ವೋ ಅನ್ನೋ ಆತಂಕ ಇದೆ, ನನಗೆ ನಿಮ್ಮ ಸೇವೆ ಮಾಡೋ ಶಕ್ತಿನ ಕೊಡಿ ಅಂತ ಹೇಳಿ ಅವ್ರಿಗೊಂದು ನಮಸ್ಕಾರನ ಮಾಡಿ ರಾಯರ ಸೇವೆಗೆ ಎಲ್ಲ ರೀತಿ ಪ್ರಿಪ್ರೇಷನ್ನ ಮಾಡಿಕೊಂಡು ರಾಯರಿಗೆ ದೀಪ ಹಚ್ಚುವಾಗ ಟೈಮ್ ನೋಡ್ತೀನಿ. ಶಾರ್ಪಾಗಿ ನಾನು ಪ್ರತಿ ವಾರ ಯಾವ ಟೈಮ್ಗೆ ದೀಪ ಹಚ್ಚುತ್ತಿದ್ದೆ ಅದೇ ಟೈಮ್ ಆಗಿತ್ತು. ಒಂದು ರೀತಿ ಅದು ಖುಷಿ ಅಂತ ಅನ್ನಿಸ್ತು. ಇನ್ನು ರಾಯರ ಮುಂದೆ ಪೂಜೆಗೆ ಅಂತ ಕೂತಾಗ ಹೇಳ್ಬೇಕಾ, ಸ್ವರ್ಗದಲ್ಲಿ ಕೂತಿದ್ದೀವೇನೋ ಅನ್ಸ್ತಿರುತ್ತೆ. ಯಾವಾಗಲೂ ಅಷ್ಟೇ, ಪ್ರತಿ ಗುರುವಾರ ಅವ್ರನ್ನ ಅಲಂಕಾರ ಮಾಡಿ ಅವ್ರ ಮುಂದೆ ಕೂತಾಗ ಹೇಳಕ್ಕೆ ಸಾಧ್ಯ ಇಲ್ಲ, ಅಷ್ಟು ಮುದ್ದಾಗಿ ಕಾಣಿಸ್ತಿರ್ತಾರೆ ರಾಯರು. ಕಣ್ಗಳಂತೂ ಅವ್ರನ್ನ ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತಿರುತ್ತೆ. ಬರೀ ರಾಯರ ಫೋಟೋ ಮಾತ್ರ ಅಲ್ಲ, ಮನೇಲಿರೋ ಎಲ್ಲ ದೇವ್ರ ಫೋಟೋಗಳಲ್ಲೂ ದೇವ್ರುಗಳು ಒಂದು ರೀತಿ ಮುದ್ದಾಗಿ ಕಾಣಿಸ್ತಿರ್ತಾರೆ. ಅವ್ರನ್ನೇ ದೃಷ್ಟಿ ಇಟ್ಟು ನೋಡಬೇಕು ಅಂತ ಅನ್ನಿಸ್ತಿರುತ್ತೆ. ಅದೇ ರೀತಿ ಫೀಲ್ ಆಗ್ತಿತ್ತು ಇವತ್ತು ಕೂಡ ಪೂಜೆ ಕುತ್ಕೊಂಡಾಗ. ಅಭಿಷೇಕ ಎಲ್ಲ ತುಂಬ ಚೆನ್ನಾಗಾಯಿತು. ಮತ್ತು ಅಭಿಷೇಕ ಮಾಡೋ ಸಮಯದಲ್ಲೂ ಕೂಡ ರಾಯರು ಆಶೀರ್ವಾದನ ಮಾಡಿದ್ರು. ಅದು ಒಂದು ರೀತಿ ಖುಷಿ ಅಂತ ಅನ್ನಿಸ್ತು. ಮತ್ತು ಅದೆಲ್ಲ ಆದಮೇಲೆ ನಾನು ಗುರುಸ್ತೋತ್ರನ ಹೇಳಿ ಎಂಡಿಂಗಲ್ಲಿ ಸುಮ್ಮನೆ ಸೈಲೆಂಟಾಗಿ ರಾಯರ ಮುಂದೆ ಕುತ್ಕೊಂಡು ಹತ್ಬಿಟ್ಟೆ. ಒಂದು 2-3 ನಿಮಿಷ ಸುಮ್ಮನೆ ಕಣ್ಣಲ್ಲಿ ನೀರು, ನಾನು ಎಷ್ಟು ಅವಾಯ್ಡ್ ಮಾಡಿಕೊಂಡ್ರು ಆಗ್ತಾನೆ ಇರಲಿಲ್ಲ, ತುಂಬ ಅಳ್ತಿದ್ದೆ. ಆಗ ರಾಯರು ಕೂಡ ಆಶೀರ್ವಾದ ಮಾಡಿದ್ರು, ನಾನು ನೋಡ್ತಿದ್ದೀನಿ ಅಂತ ಅನ್ನೋ ರೀತಿಲಿ, ಆ ಥರ ನಾನು ಅಂದ್ಕೊಂಡೆ. ಆಶೀರ್ವಾದ ಮಾಡಿದ್ರು, ಒಂದು ರೀತಿ ಸಮಾಧಾನ ಆಯಿತು. ನನ್ನ ಮನಸ್ಸಲ್ಲಿ ಏನೇನೋ ಪೇನ್ಗಳು ಬಂದಾಗ ದುಃಖ ಬಂದ್ಬಿಡುತ್ತಲ್ಲ ಮನುಷ್ಯನಿಗೆ, ಅದೇ ರೀತಿ ಅವ್ರ ಮುಂದೆ ಕೂತು ಗುರುಸ್ತೋತ್ರನ ಹೇಳಿದ್ಮೇಲೆ ಸಿಕ್ಕಾಪಟ್ಟೆ ಮನಸ್ಸು ಭಾರ ಅಂತ ಅನ್ಸೋದಕ್ಕೆ ಶುರುವಾಯಿತು. ಅವ್ರ ಮುಂದೆ ಕೂತ್ಕೊಂಡು ಹತ್ಬಿಟ್ಟೆ ಒಂದೆರಡು ನಿಮಿಷ. ಅದಾದಮೇಲೆ ರಾಯರು ಕೂಡ ಆಶೀರ್ವಾದ ಮಾಡಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು ಇವತ್ತು ರಾಯರ ಸೇವೆ ಮನೇಲಿ. ಮತ್ತು ಇನ್ನೊಂದು ಅನುಭವ ಹೇಳಬೇಕು ಅಂತ ಅಂದರೆ, ನನಗೆ ಹೋದ ವಾರದಿಂದನೂ ನನ್ಗೆ ರಾಯರನ್ನ ಕನ್ಸಲ್ಲಿ ನೋಡಬೇಕು, ನನಗೆ ಗೊತ್ತಿಲ್ಲ ರಾಯರನ್ನ ಕನ್ಸಲ್ಲಿ ನೋಡಬೇಕು ಅಂತ ಅನ್ನಿಸ್ತಿದೆ. ಮತ್ತು ರಾಯರನ್ನೂ ಕೂಡ ಹೋಗಿ ಹೋಗಿ ನಾನು ಕೇಳ್ತಿದ್ದೆ, ಸ್ವಾಮಿ ನಾನು ನಿಮ್ಮನ್ನು ಕನ್ಸಲ್ಲಿ ನೋಡಬೇಕು, ಎಷ್ಟೋ ದಿನ ಆಯಿತು ನೋಡಿ, ನನಗೆ ದರ್ಶನ ಕೊಡಿ, ಪ್ಲೀಸ್ ದರ್ಶನ ಕೊಡಿ ಅಂತ ಕೇಳ್ತಾನೆ ಇದ್ದೆ. ಕೇಳಿದಾಗೆಲ್ಲ ಇವತ್ತು ರಾತ್ರಿ ಖಂಡಿತ ರಾಯರು ನನ್ನ ಕನ್ಸಲ್ಲಿ ಕಾಣಿಸ್ತಾರೇನೋ ಅಂತ ಹೇಳೋದು. ಮತ್ತು ಬೆಳಗ್ಗೆ ಎದ್ದಾಗ ನೆನ್ಪು ಮಾಡ್ಕೊಳ್ತೀನಿ, ರಾಯರು ಏನಾದರೂ ಕನ್ಸಲ್ಲಿ ಬಂದಿದ್ರಾ ಅಂತ. ಬರ್ತಿರ್ಲಿಲ್ಲ. ತುಂಬ ಸಲ ಕೇಳಿದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ವೀಕಿಂದ ಕೇಳ್ತಾನೆ ಇದ್ದೆ ರಾಯರನ್ನ, ಸ್ವಾಮಿ ನಾನು ನಿಮ್ಮನ್ನು ನೋಡಬೇಕು, ಕನ್ಸಲ್ಲಿ ಒಮ್ಮೆ ನೋಡಬೇಕು ಅಂತ. ಮಂಗಳವಾರ ರಾತ್ರಿ ನಾನು ರಾಯರ ಹತ್ರ ಕೂತ್ಕೊಂಡು ಒಂದು ಅರ್ಧ ಗಂಟೆ ಒಂದು ರೀತಿ ಜಗಳ ಮಾಡೋ ಥರ ಮಾತಾಡಿದೆ. ಒಂದು ಹಾಫ್ ಆನ್ ಅವರು ಮಾತಾಡಿಬಿಟ್ಟು ಹೇಳಿದೆ, ದೇವರೆಲ್ಲರ ಹತ್ರ ನಾವು ಡೈರೆಕ್ಟಾಗಿ ಹೋಗೋಕ್ಕಾಗಲ್ಲ ಅಂತ ಅಲ್ವಾ ನಿಮ್ಮನ್ನು ಕೊಟ್ಟಿರೋದು ದೇವರು, ನೀವೇನು ಮಾಡ್ತಿದ್ದೀರಾ ಹಾಗೆ ಹೀಗೆ ಅಂತ ಒಂದಷ್ಟು ಮಾತಾಡಿಬಿಟ್ಟು, ನೀವು ನೋಡ್ತಿದ್ದೀರಾ ನನಗೆ ಗೊತ್ತು, ನಾನು ಮಾತಾಡೋದೆಲ್ಲ ಕೇಳಿಸ್ಕೊಳ್ತಿದ್ದೀರಾ ನೀವು, ನನಗೆ ಗೊತ್ತು ಅಂತ ಹೇಳಿ ಹೋಗಿ ನಿದ್ದೆ ಮಾಡಿದ್ನಾ. ಬುಧವಾರ ಬೆಳಗಿನ ಜಾವ ಎದ್ದೆ, ಸ್ವಲ್ಪ ರೆಗ್ಯುಲರಾಗಿ ಎದ್ದೇಳೋದಕ್ಕಿಂತ ಬೇಗನೆ ಎದ್ದಿದ್ದೆ, ಯಾಕಂದರೆ ಅವತ್ತು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಷಷ್ಠಿ ಇತ್ತಲ್ಲ ನಿನ್ನೆ, ಆ ಕಾರಣಕ್ಕೆ ಎದ್ದೇಳೋದೊಂದು ಹಾಫ್ ಆನ್ ಅವರ್ ಅನ್ನಂಗೆ ನಾನು ರಾಯರನ್ನ ಕೇಳ್ಕೊಂಡಿದ್ನಲ್ಲ, ಕನ್ಸಲ್ಲಿ ಬರಬೇಕು ನೀವು, ನಾನು ನೋಡಬೇಕು ಅಂತ. ಅದೇ ರೀತಿ ಬಂದು ದರ್ಶನನ ಕೊಟ್ಟರು. ಅವ್ರ ಎರಡು ಕಣ್ಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ, ಅದೊಂದು ರೀತಿ ನನ್ನ ಕಣ್ಣು ಹತ್ರನೇ ಬಂದು ನಾನು ನೋಡ್ತಿದ್ದೀನಿ ನಾನು ನೋಡ್ತಿದ್ದೀನಿ ಅನ್ನೋ ಹಾಗೆ ಕಾಣಿಸ್ತಿದ್ರು. ಮತ್ತು ಫೋಟೋದಲ್ಲಿ ದರ್ಶನ ಕೊಟ್ಟರು ರಾಯರು. ಈಗ ಕೆಲವೊಂದೊಂದು ಸಲ ಒಂದು ರೀತಿ ಸನ್ಯಾಸಿಗಳ ಹಾಗೆ ಅಥವಾ ಗುರುಗಳ ಹಾಗೆ ಬರ್ತಾರಲ್ವ, ಆ ರೀತಿ ಎಲ್ಲ ರಾಘವೇಂದ್ರ ಸ್ವಾಮಿಯವ್ರ ಫೋಟೋನೇ, ಆದರೆ ನಮ್ಮನೇಲಿ ಇರೋ ರೀತಿ ಫೋಟೋ ಅಲ್ಲ, ಬೇರೆ ರೀತಿ ಫೋಟೋ. ಆ ಫೋಟೋದಲ್ಲಿ ಎರಡು ಕಣ್ಗಳು ಮಾತ್ರ ತುಂಬ ನನ್ನ ಕಣ್ಣ ಹತ್ರ ಬಂದು ನಾನು ನೋಡ್ತಿದ್ದೀನಿ ನೋಡು ನೋಡು ಅನ್ನೋ ಹಾಗೆ ನನಗೆ ದರ್ಶನನ ಕೊಟ್ಟರು. ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನನಗೆ ರಾಯರನ್ನ ನೋಡಬೇಕು ಕನಸಲ್ಲಿ ಅದೇನೋ ಗೊತ್ತಿಲ್ಲ, ತುಂಬ ದಿನ ಆಗಿತ್ತು ನಾನು ನೋಡಬೇಕು ನೋಡಬೇಕು ಅಂತ ಒಂದು 8 ದಿನದಿಂದ ಕೇಳ್ಕೊಳ್ತಿದ್ದೆ. ನೋಡಿದ್ರೆ ಮಂಗಳವಾರ ರಾತ್ರಿ ನಾನು ಅವ್ರ ಜೊತೆ ಸ್ವಲ್ಪ ಜೋರು ಜೋರಾಗಿ ಮಾತಾಡಿ ನಿದ್ದೆ ಮಾಡಿದ್ಮೇಲೆ ಕನಸಲ್ಲಿ ಬಂದು ನಾನೆಲ್ಲ ಕೇಳಿಸ್ಕೊಳ್ತಿದ್ದೀನಿ, ನಾನೆಲ್ಲ ನೋಡ್ತಿದ್ದೀನಿ ಅನ್ನೋ ಅರ್ಥದಲ್ಲಿ ದರ್ಶನನ ಕೊಟ್ಟರು. ಅದೊಂದು ರೀತಿ ಖುಷಿ ಅಂತ ಅನ್ನಿಸ್ತು. ರಾಯರು ಸುಮ್ಮನೆ ಒಬ್ರು ಕನಸಲ್ಲಿ ಬರೋದೇ ಇಲ್ಲ, ನಾವು ಎಷ್ಟು ಬೇಡ್ಕೊಂಡ್ರು ಕಷ್ಟ ಅವರು ಬಂದು ದರ್ಶನ ಕೊಡೋದು. ಅದೇನೋ ಗೊತ್ತಿಲ್ಲ, 8 ದಿನ ಆದಮೇಲೆ ರಾಯರು ನನಗೆ ದರ್ಶನನ ಕೊಟ್ಟರು. ಒಟ್ಟಿನಲ್ಲಿ ಗುರುಗಳ ಸೇವೆನ ನಾನು ಅಂತ ಅಲ್ಲ, ಯಾರೆಲ್ಲ ನಿಮ್ಮ ಮನೆಗಳಲ್ಲಿ ಅಥವಾ ರಾಯರ ಮಠಗಳಿಗೆ ಹೋಗಿ ಮಾಡ್ತಿದ್ದೀರೋ ಅವರೆಲ್ಲರೂ ಒಂದಲ್ಲ ಒಂದು ರೀತಿ ಪುಣ್ಯ ಮಾಡಿರೋರು, ಪುಣ್ಯವಂತರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಅತ ಶ್ರೀ ರಾಘವೇಂದ್ರ ಸ್ತೋತ್ರಂ. ಶ್ರೀ ಪೂರ್ಣಬೋಧ ಗುರುತೀರ್ಥಪಯೋಬ್ಧಿಪಾರ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತ ತರಂಗಜರಸ್ಸುಹಂಸ ದೇವಾಲಿ ಸೇವಿತ ಪರಾಗ್ರಿ ಪ್ರಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸ ಸತ್ವ ನೀಚೋಚ್ಚ ಭಾವ ಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿತಂ ವಿಮಲೀಕರೋತು. ಶ್ರೀರಾಘವೇಂದ್ರ ಸಕಲ ಪ್ರದಾತ್ತ ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯಃ ಅಗಾದ್ರಿ ಸಂವೇದನ ದೃಷ್ಟಿವಜ್ರಃ ಕ್ಷಾಮ ಸುರೇಂದ್ರೋ ಉತು ಮಾಂ ಸದಾಯಂ ಶ್ರೀರಾಘವೇಂದ್ರೋ ಹರಿಪಾದ ಕಂಚ ನಿಷೇವಣಾಬ್ಧ ಸಮಸ್ತ ಸಂಪತು ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯಸ್ವರೂಪೋ ಭವದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶ ದುರತ್ಯಯೋ ಪ್ಲಪಲ್ಲವ ಸಿಂಧು ಸೇತುಃ ನಿರಸ್ತದೋಷೋ ನಿರವದ್ಯ ವೇಷ ಪ್ರತ್ಯರ್ಥಿ ಮೂಕತ್ವ ನಿಧಾನ ಭಾಷಃ ವಿದ್ವತ್ ಪರಿಚಯ ಮಹಾವಿಶೇಷೋ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ತತ್ವಾ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋಸನೋದ್ವದ್ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರ್ಣದಿ ಮುಖ್ಯ ಪಗಾಸಾಂದಿತ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಹ ದುಸ್ತಾಪತ್ರಯ ಶಾಸನೋ ಭುವಿ ಮಹವಂದ್ಯ ಸುಪತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹಮಾ ಪಾಪಾಪಹಸ್ತಂ ಶ್ರೇಯೇ. ಯತ್ಪಾದ ಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮ ಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತಕಾನನದಾವಭೂತಂ ಸರ್ವತಂತ್ರ ಸ್ವತಂತ್ರೋಸೋ ಶ್ರೀಮದ್ವಮದಮರ್ದನಃ ವಿಜಯೇಂದ್ರ ಕರಾಬ್ಜೋದ್ರ ಸುತೀಂದ್ರವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೇ ಸ್ಯಾದ್ಯಭಯಾಪಹ ಜ್ಞಾನಭಕ್ತಿ ಸುಪುತ್ರಾಯು ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯಸ್ವಾಂತ ಭೇದ ಚಿನ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ ಅಪರೋಕ್ಷೀಕೃತಶೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರಾನ್ಯ ವಿದ್ಯತೆ ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರಾನ್ಯ ವಿದ್ಯತೆ ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯಾಪಸ್ಮೃತಿ ಕ್ಷಯ ತಂತ್ರಾಕಂಪವಚ ಕೌಂಟ್ಯ ಮುಖ ಯೇ ಚೇಂದ್ರಿಯೋದ್ಭವಃ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ. ಶ್ರೀರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತಾ ದಾಮಿತಾ ನಿತ್ಯಂ ಇಷ್ಟಾರ್ಥಸುರ್ನ ಸಂಶಯಃ ಹಂತುನಕ್ಕಾಯಜ ದೋಷೋ ನಾತ್ಮಾತ್ಮೀಯ ಸಮದ್ಭವಾನ್ ಸರ್ವಾನಪಿ ಉಪಸ್ಥಾಚು ದದಾತು ಗುರುರಾತ್ಮವಿತ್ತು. ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾ ಯಶ್ ಕರೋತಿ ಶಃ ಇಹ ಮುದ್ರಾಪ್ತ ಸರ್ವೇಷ್ಟೋ ಮೋದತೆ ನಾತ್ರ ಸಂಶಯಃ. ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶ್ರಯಃ. ಶ್ರೀಮದ್ವಮದ ದುಗ್ಧಾಬ್ಧಿ ಚಂದ್ರೋವತು ಸದಾನಕಃ. ಸರ್ವಯಾತ್ರಾ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧ್ಯಸ್ಯ ವೃಂದಾವನಗತಂ ಜಲಂ ಶಿರಸಾ ಧಾರಯಾ ಮಧ್ಯ ಸರ್ವತೀರ್ಥಫಲಾಪ್ತಯೇ ಸರ್ವಾಭೀಷ್ಟಾರ್ಥಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ. ಸಂಸಾರೇ ಕ್ಷೀರಸಾಗರೇ ಪ್ರಕೃತಿತೋ ಗಾದೆ ಸದಾ ದುಸ್ತರೆ ಸರ್ವವಂದ್ಯ ಜಲಗ್ರಹನುಪಮೈ ಕಾಮಾದಿಭಂಗಾಕುಲೆ ನಾನಾ ವಿಭ್ರಮೆ ದುರ್ಭ್ರಮೆ ಮಿತಭಯಸ್ತೋಮಾದಿಕೇನೋತ್ಕಟೆ ದುಃಖೋತ್ಕೃಷ್ಟಮಿಷ ಸಮುದ್ಧರ guru ಮಾಮಗ್ನರೂಪಂ ಸದಾ. ರಾಘವೇಂದ್ರ ಗುರುಸ್ತೋತ್ರಂ ಯಪಟೆ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಾಂ ನಿವೃತ್ತಿ ಸ್ವರಾಯ ಭವೇತ್. ಅಂಧೋಪಿ ದಿವ್ಯದೃಷ್ಟಿ ಸಾಡೇಡ ಮೂಕೋಪಿ ವಾಕ್ಪೃತಿಃ ಪೂರ್ಣಾಯು ಪೂರ್ಣ ಸಂಪತ್ತಿ ಸ್ತೋತ್ರಸ್ಯ ಅಸ್ಯ ಜಪಾದ್ ಭವೇತ್. ಯಪ್ಪಿಮೇಂಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷ ಸರ್ವೇ ನಶ್ಯಂತಿ ತಕ್ಷಣಾತ್. ಯತ್ಬೃಂದಾವನಮಾಸಾದ್ಯ ಪಂಗುಕಂಜೋಪಿ ವಾಜನಃ ಸ್ತೋತ್ರೇಣಾನೇನ ಯರ್ಕುರ್ಯಾನ್ ಪ್ರದಕ್ಷಿಣ ನಮಸ್ಕೃತಿ ಸಜಂಗಾಲೋ ಭವೇದೇವ ಗುರುರಾಜಪ್ರಸಾದತಃ. ಸೋಮಸೂರ್ಯೋಪರಾಗೆ ಚ ಪುಷ್ಯರ್ಕಾದಿ ಸಮಾಗಮೆ ಯೋನುತ್ತಮಮಿದಂ ಸ್ತೋತ್ರಂ ಅಷ್ಟೋತ್ತರಶತಂ ಜಪೇತ್. ಭೂತಪ್ರೇತ ಪಿಶಾಚಾದಿ ಪೀಡಾ ನ ತಸ್ಯ ನ ಜಾಯತೆ. ಏತತ್ಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇದ್ ಧ್ರುವಂ ಪರವಾದಿಜಯೋ ದಿವ್ಯಜ್ಞಾನ ಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟಾರ್ಥ ಪ್ರವೃತ್ತಿ ಸಾನ್ನಾತ್ರ ಕಾರ್ಯಾವಿಚಾರಣಃ. ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿಪೀಡನಂ ನ ಜಾಯತೆಸ್ಯ ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣಂ ದ್ವಂದ್ವಂ ಸ್ಮರಂ ಯಃ ಪಠೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನೈ ಭವೇತ್ ತಸ್ಯ ಸುಖಂ ಕಿಂಚನ. ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತ ವಿಭೂತಿರತಲ ಸಾಕ್ಷಿ ಹಯಾಸ್ಯೋತ್ರ ಹಿ. ಇತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿಷರ್ಪಣಾಭಿತಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಇತಿ ಶ್ರೀಮದಪ್ಪಣ್ಣಾಚಾರ್ಯ ವಿರಚಿತ ರಾಘವೇಂದ್ರ ಸ್ತೋತ್ರಂ. ರಾಘವೇಂದ್ರ ಸ್ವಾಮಿಗಳು ಈ ಸ್ತೋತ್ರನ ಕೇಳಿದವ್ರಿಗೆಲ್ಲರಿಗೂ ಅನುಗ್ರಹ ಆಶೀರ್ವಾದನ ಮಾಡಲಿ ಅಂತ ಅವ್ರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.